ನಿಂಗೋಸ್ಕರ ಐವತ್ತು ಪೈಸಾ, ಹೊಸದಕ್ಕೆ ಮೂರು ರೂಪಾಯಿ ಆಗುತ್ತೆ.
ಈ ಪುಸ್ತಕದಲ್ಲಿ ಎರಡು ಹಾಳೇನೇ ಇಲ್ಲ.
ಅದಕ್ಕೆ ಕಡಿಮೆ ಬೆಲೆ ಕೊಟ್ಟಿರೋದು.
ವಾಲ್ಮೀಕಿ ರಾಮಾಯಣ ಇದ್ಯಾವತ್ತಂದ್ರಿ?
ನೋಡ್ಬಿಟ್ಟ ಇನ್ನೂ ನಿನ್ನ ಕಣ್ಣಿಗೆ ಯಾಕೆ ಬೀಳಿಲ್ವೋ ಅಂತಿದ್ದಿ. ಹೊಸ ಪುಸ್ತಕ
ಎಷ್ಟಿದೆ ಬೆಲೆ?
ಹತ್ತು ರೂಪಾಯಿ ಆಗುತ್ತೆ.
ಹಬ್ಬ ಹತ್ತು ರೂಪಾಯ.
ಓದ್ಬೇಕು ಅಂತ ಇಷ್ಟ ಇದ್ದವರು ನೂರು ರೂಪಾಯಿ ಆದ್ರೂ ಕೊಂಡ್ಕೋತಾರೆ.
ನನಗೂ ಓದ್ಬೇಕು ಅಂತ ಇಷ್ಟ, ನಾನು ಅದನ್ನ ಯಾವ ತರ ಕೊಂಡ್ಕೋತೀನಿ.
ಹ್ಮ್.
ರಾಮು, ಇದ್ಯಾವ ಪುಸ್ತಕನೋ?
ಸುಧಾಮನ್ ಕತೆ,
ಸುಧಾಮ ಅಂದ್ರೆ ಯಾರು?
ಕೃಷ್ಣನ್ ಭಕ್ತ.
ತುಂಬಾ ಚೆನ್ನಾಗೈತೆ, ಎಲ್ ಕೊಂಡ್ಕೊಂಡ್ಯೋ?
ಮುತ್ತಣ್ಣನ ಅಂಗಡಿಲಿ ಐವತ್ತು ಪೈಸಾ ಕೊಟ್ಕೊಂಡ್ಕೊಂಡೆ.
ಇದ್ಯಾವ ಅಕ್ಷರ?
ಇದು ಸು ದ ಮಾ ಸುಧಾಮ.
ಇದು ಇದು ಸುಧಾಮ, ತುಂಬಾ ಚೆನ್ನಾಗೈತೆ. ರಾಮು, ಶಿಬಿಕಾ ಮರ ನೋಡ್ದಾ?
ನೋಡ್ದೆ.
ಒಂದೇ ಒಂದ್ ಕಿತ್ಕೊಡ.
ನನಗ್ ಬೇಡಪ್ಪ, ನೀ ಬೇಕಾರೆ ಕಿತ್ಕೋ.
ನನ್ ಕಾಲ್ ಪೆಟ್ಟಾಗೈತೆ, ನೀ ನನ್ ಸ್ನೇಹಿತ ಅಲ್ವಾ? ಒಂದೇ ಒಂದ್ ಕಿತ್ಕೊಡ.
ಸರಿ.
ಹ್ಮ್ ಹ್ಮ್
I I I I I I
ಬಾ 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 ಬಾ. ತಗೋ, ನೀನ್ ತಿನ್ನು. ಅದು ನಿನ್ನಂಗೆ ಓದ್ ಕಲಿಬೇಡ್ವೇನೋ, ದೊಡ್ಡ ಪಂಡಿತ ಆಗ್ಬೇಡ್ವೇನೋ? ನಿನ್ ಪುಸ್ತಕ ಏನಿದ್ರು ಕತ್ತೆ ತಿನ್ನಕ್ಕೆ ಲಾಯಕ್ಕು.
ಏನಂತಲ್ಲ?
ನನ್ಗೆ ಹೊಡಿತೀಯಲ್ಲ ರಾಮು.
ಸರಿಯಾ ಸರಿಯಾ, ಯಾಕೆ ಹಿಂಗ್ ಗಲಾಟೆ ಮಾಡ್ತಿದ್ರ? ಎತ್ತಾಡ ಎತ್ತಾಡ. ರಾಮು, ನೀನ್ ಮನೆಗೆ ಹೋಗು. ಅವ್ನ ಅವ್ರ ಅಪ್ಪನ್ ಕೇಳಿ ಈ ಕತ್ತೆ ಕಾಲ ಕಟ್ಟಿಸ್ತೀನಿ, ನೀನ್ ಹೋಗು. ಏ ಬಡವಾ, ಬರೋ ಜನ್ಮದಲ್ಲಿ ಕತ್ತೆ ಆಗ್ಬಿಟ್ಬಿಡ್ತೀಯ ನೀನು. ನೀನು ಅತ್ತಾಗಿ ನೀನ್ ಚರ್ಮ ಸುರಿತೀನಿ, ಹೋಗ್ಬಿಡತ್ತಿದ್ದೆ. ಏಯ್ ಮಕ್ಕ ಮೇಲೆ ನೋಡು. ಥು. ನೀನ್ ಜಾಸ್ತಿ ಆಗಿ ಇಲ್ಲಿ ಆಡೋಗ್ ನೋಡಿಲ್ಲಿ. ಏಯ್.
Right, everybody in.
I wanna sit by the window.
Okay, sit.
ಏನ್ ಇನ್ನೂ ತಲೆ ಮ್ಯಾಗಿನ ಹೊರೆ ಇಳಿಲಿಲ್ಲೇನೋ?
ಇಲ್ಲ ದೊಡ್ಡಜ್ಜ, ಬೆಳಗ್ನಿಂದ ಒಂದ್ವರೆನೂ ವ್ಯಾಪಾರ ಆಗಲಿಲ್ಲ.
ಹ್ಮ್
ನಾಳೆ ಗಂಜಿಗೂ ಬೇರೆ ದಾರಿ ಇಲ್ಲ.
ಬ್ಯಾಸ್ಗೆ ಮುಗೀತು, ಬಂದಿದ್ದವರೆಲ್ಲ ಊರ್ ಬಿಟ್ರು, ಇನ್ ಎಲ್ಲೋ ವ್ಯಾಪಾರ. ಇನ್ ಮತ್ತೆ ಬ್ಯಾಸ್ಗೆ ಬರಗಂಟ ಹೊಟ್ಟೆ ಮ್ಯಾಗ ಒತ್ತೆ ಬಟ್ಟೆನೆ. ಹ್ಮ್ ಚಿನ್ನಪ್ಪ, ನಾನು ಹುಡುಗನಾಗಿದ್ದಾಗ ಅಯ್ಯೋ ಇಲ್ಲೆಲ್ಲ ಬರೀ ಹಣ್ಣಿನ ಮರಗಳೇ ಕಣೋ. ಪಾಪಿಗಳು ಎಲ್ಲ ಕಡ್ದು ಬಿಟ್ರಪ್ಪ, ಕಡ್ದು ಕಾಲ ಕೆಟ್ಟೋಯ್ತು.
ಬರ್ತೀನಿ ಅಜ್ಜ.
ಅಪ್ಪ, ನೀವು ಊಟ ಮಾಡಲ್ವಪ್ಪ?
ನನ್ಗೆ ಹಸಿವಿಲ್ಲ ರಾಮು, ನೀನ್ ಊಟ ಮಾಡು.
ಅಮ್ಮ ನೀನು?
ನಂಗೂ ಹಸಿವಿಲ್ಲಪ್ಪ.